ನಮಸ್ತೆ ಸ್ನೇಹಿತರೆ, ಮೊದಲಿಗೆ ಬೆಂಗಳೂರು ಪ್ರೆಸ್ ಕ್ಲಬ್ನ ಅಧ್ಯಕ್ಷರಲ್ಲಿ ಕ್ಷಮೆಯನ್ನ ಯಾಚಿಸ್ತಾ ಇದ್ದೇನೆ. ಯಾಕೆಂದರೆ 2 ದಿನಗಳ ಹಿಂದೆ ಪತ್ರಕರ್ತರನ್ನ ರಾಜಕಾರಣಿಗಳು ನೋಡುವಂತಹ ಸ್ಥಿತಿ ಯಾವ ರೀತಿ ಬದಲಾವಣೆ ಆಗಿದೆ. ಪತ್ರಕರ್ತರು ರಾಜಕಾರಣಿಗಳನ್ನು ಪ್ರಶ್ನೆ ಮಾಡಬೇಕಾಗಿತ್ತು, ಭ್ರಷ್ಟ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಬೇಕಾಗಿತ್ತು. ಇವತ್ತು ಪತ್ರಕರ್ತರನ್ನ ಪ್ರಶ್ನೆ ಮಾಡುವಂತಹ ಹಂತಕ್ಕೆ ರಾಜಕಾರಣಿಗಳು ಬಂದಿದ್ದಾರೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡ್ತಾ, ರಾಜಕಾರಣಿಗಳ ಹೆಸರನ್ನು ಉಲ್ಲೇಖ ಮಾಡ್ತಾ, ಒಂದು ಏಷ್ಯಾನೆಟ್ ವೆಬ್ಸೈಟ್ನಲ್ಲಿ ಬಂದಿದ್ದಂತಹ ಮೀನಾಕ್ಷಿ ಎಂಬುವರು ಒಬ್ಬ ಪತ್ರಕರ್ತ ಅಧ್ಯಕ್ಷ 25 ಲಕ್ಷ ರೂಪಾಯಿ ತಗೊಂಡು ಮೋಸ ಮಾಡಿದ್ದಾರೆ, ವಿದೇಶಕ್ಕೆ ಕರ್ಕೊಂಡೋಗಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತೇಳಿ FIR ಆಗಿದೆ, ಆರೋಪಿಯನ್ನು ಬಂಧಿಸಲಾಗಿದೆ ಅಂತೇಳಿ ಒಂದು ಸುದ್ದಿ ಪ್ರಕಟ ಆಗಿತ್ತು. ಅದನ್ನು ಉಲ್ಲೇಖ ಮಾಡುವ ಸಮಯದಲ್ಲಿ ನಾನು ಬೆಂಗಳೂರಿನ ಪ್ರೆಸ್ ಕ್ಲಬ್ ಅಂತ ಹೇಳಿದ್ದೇನೆ. ಅದು ಈಗ ನಾನು ವೆರಿಫಿಕೇಷನ್ ಮಾಡಿದಾಗ ಏನು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಂತೇಳಿ ಅದರ ಅಧ್ಯಕ್ಷ ಅಂತ ಮಾಡ್ಕೊಂಡಿರುವಂಥದ್ದು, ಅವರ ಹೆಸರು ಶಿವಕುಮಾರ್ ನಾಗರ ನವಿಲೆ ಅನ್ನೋದನ್ನ ನನಗೆ ಗೊತ್ತಾಗಿದ್ದು. ನಿಜಕ್ಕೂ ಒಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಖುಷಿಯಾಗಿದ್ದೇನಂತಂದರೆ, ಪ್ರೆಸ್ ಕ್ಲಬ್ನ ಅಧ್ಯಕ್ಷರು ಶ್ರೀಧರ್ ಅವರು ಫೋನ್ ಮಾಡಿ ಮಾತಾಡಿದ್ರು. ಅವ್ರು ಹೇಳಿದ್ರು, ಪತ್ರಕರ್ತರಲ್ಲಿ ನಾನಾ ಸಂಘಟನೆಗಳು ಹುಟ್ಟಾಕಿದ್ದಾರೆ, ನಾನಾ ಸಂಘಟನೆಗಳು ಪ್ರೆಸ್ ಕೌನ್ಸಿಲಲ್ಲಿ ಹುಟ್ಟಾಕಿದ್ದಾವೆ, ಇವರೆಲ್ಲರೂ ಹುಟ್ಟಾಕೊಂಡಿದ್ದಾರೆ ಅಂತಂದರು. ನನಗೆ ಆಶ್ಚರ್ಯ ಆಗಿದ್ದು ಏನಪ್ಪ ಅಂತಂದರೆ, ಪತ್ರಕರ್ತರಲ್ಲೂ ಸಹ ಪ್ರೆಸ್ ಕ್ಲಬ್ಗಳಿದಾವ ಅಂತೇಳಿ ನಾನು ಭಾಳ ಡೀಪಾಗಿ ಹೋಗಿರಲಿಲ್ಲ. ನನಗೆ ಇವತ್ತು ಅರ್ಥ ಆಯಿತು. ಬೆಂಗಳೂರು ಪ್ರೆಸ್ ಕ್ಲಬ್ ಬೇರೆ, ಕರ್ನಾಟಕ ಕೌನ್ಸಿಲ್ ಪ್ರೆಸ್ ಕ್ಲಬ್ ಬೇರೆ, ಕಾರ್ಯನಿರತ ಪತ್ರಕರ್ತರ ಮತ್ತೊಂದು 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 ಬಹಳಷ್ಟು ಸಂಘಟನೆಗಳಿರ್ಬೋದು. ಅವರ ಸ್ನೇಹಿತರು ಹೇಳ್ತಿದ್ರು, ಶ್ರೀಧರ್ ಅವರು 3 ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಂದಾಗ ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳ್ತೇನೆ ನಾನು. ಯಾಕೆಂದರೆ ಪ್ರಾಮಾಣಿಕ ಪತ್ರಕರ್ತರು ಇರುವುದರಿಂದಲೇ ಇನ್ನೂ ಈ ಪತ್ರಿಕೋದ್ಯಮಕ್ಕೆ ಜೀವ ಇದೆ, ಇನ್ನೂ ಈ ಪತ್ರಿಕೋದ್ಯಮಕ್ಕೆ ಜೀವ ಇದೆ, ಉಸಿರಾಡ್ತಾ ಇದೆ. ಒಂದಲ್ಲ ಒಂದು ದಿವಸ ನಾವು ಪತ್ರಕರ್ತರು ಎಲ್ಲವನ್ನು ತಿಳ್ಕೊಳ್ತೇವೆ. ನಾವು ಜೀವನ ಮಾಡೋದಕ್ಕೋಸ್ಕರವಾಗಿ ಪತ್ರಿಕೋದ್ಯಮಕ್ಕೆ ಬರ್ತಾ ಇಲ್ಲ, ಬರಬೇಕಾಗಿಲ್ಲ. ನಾವು ಪತ್ರಿಕೋದ್ಯಮದಲ್ಲಿ ಏನೇ ಕೆಲಸ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬುತ್ತೆ, ದೇವ್ರು ನಮ್ಗೆ ಕೊಟ್ಟಿರ್ತಾನೆ. ಆದರೆ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ, ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗಲ್ಲ. ಆ ಅವಕಾಶಗಳು ಒಬ್ಬ ಪತ್ರಕರ್ತರಿಗೆ ಸಿಗುತ್ತೆ, ಒಬ್ಬ ಪತ್ರಕರ್ತನಿಗೆ ಸಿಗುತ್ತೆ. ಅದನ್ನು ನಾವು ಸರಿದಾರಿಗೆ ಹೋಗುವಂತಹ ಕೆಲಸ ಮಾಡಬೇಕು. ನಮಸ್ತೆ ಸ್ನೇಹಿತರೆ, ಮೊದಲಿಗೆ ಬೆಂಗಳೂರು ಪ್ರೆಸ್ ಕ್ಲಬ್ನ ಅಧ್ಯಕ್ಷರಲ್ಲಿ ಕ್ಷಮೆಯನ್ನ ಯಾಚಿಸ್ತಾ ಇದ್ದೇನೆ. ಯಾಕೆಂದರೆ 2 ದಿನಗಳ ಹಿಂದೆ ಪತ್ರಕರ್ತರನ್ನ ರಾಜಕಾರಣಿಗಳು ನೋಡುವಂತಹ ಸ್ಥಿತಿ ಯಾವ ರೀತಿ ಬದಲಾವಣೆ ಆಗಿದೆ. ಪತ್ರಕರ್ತರು ರಾಜಕಾರಣಿಗಳನ್ನು ಪ್ರಶ್ನೆ ಮಾಡಬೇಕಾಗಿತ್ತು, ಭ್ರಷ್ಟ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಬೇಕಾಗಿತ್ತು. ಇವತ್ತು ಪತ್ರಕರ್ತರನ್ನ ಪ್ರಶ್ನೆ ಮಾಡುವಂತಹ ಹಂತಕ್ಕೆ ರಾಜಕಾರಣಿಗಳು ಬಂದಿದ್ದಾರೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡ್ತಾ, ರಾಜಕಾರಣಿಗಳ ಹೆಸರನ್ನು ಉಲ್ಲೇಖ ಮಾಡ್ತಾ, ಒಂದು ಏಷ್ಯಾನೆಟ್ ವೆಬ್ಸೈಟ್ನಲ್ಲಿ ಬಂದಿದ್ದಂತಹ ಮೀನಾಕ್ಷಿ ಎಂಬುವರು ಒಬ್ಬ ಪತ್ರಕರ್ತ ಅಧ್ಯಕ್ಷ 25 ಲಕ್ಷ ರೂಪಾಯಿ ತಗೊಂಡು ಮೋಸ ಮಾಡಿದ್ದಾರೆ, ವಿದೇಶಕ್ಕೆ ಕರ್ಕೊಂಡೋಗಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತೇಳಿ FIR ಆಗಿದೆ, ಆರೋಪಿಯನ್ನು ಬಂಧಿಸಲಾಗಿದೆ ಅಂತೇಳಿ ಒಂದು ಸುದ್ದಿ ಪ್ರಕಟ ಆಗಿತ್ತು. ಅದನ್ನು ಉಲ್ಲೇಖ ಮಾಡುವ ಸಮಯದಲ್ಲಿ ನಾನು ಬೆಂಗಳೂರಿನ ಪ್ರೆಸ್ ಕ್ಲಬ್ ಅಂತ ಹೇಳಿದ್ದೇನೆ. ಅದು ಈಗ ನಾನು ವೆರಿಫಿಕೇಷನ್ ಮಾಡಿದಾಗ ಏನೋ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಂತೇಳಿ ಅದರ ಅಧ್ಯಕ್ಷ ಅಂತ ಮಾಡ್ಕೊಂಡಿರುವಂಥದ್ದು. ಅವರ ಹೆಸರು ಶಿವಕುಮಾರ್ ನಾಗರ ನವಿಲೆ ಅನ್ನೋದನ್ನ ನನಗೆ ಗೊತ್ತಾಗಿದ್ದು. ನಿಜಕ್ಕೂ ಒಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಖುಷಿಯಾಗಿದ್ದೇನಂತಂದರೆ, ಪ್ರೆಸ್ ಕ್ಲಬ್ನ ಅಧ್ಯಕ್ಷರು ಶ್ರೀಧರ್ ಅವರು ಫೋನ್ ಮಾಡಿ ಮಾತಾಡಿದ್ರು. ಅವ್ರು ಹೇಳಿದ್ರು, ಪತ್ರಕರ್ತರಲ್ಲಿ ನಾನಾ ಸಂಘಟನೆಗಳು ಹುಟ್ಟಾಕಿದ್ದಾರೆ, ನಾನಾ ಸಂಘಟನೆಗಳು ಪ್ರೆಸ್ ಕೌನ್ಸಿಲಲ್ಲಿ ಹುಟ್ಟಾಕಿದ್ದಾವೆ, ಇವರೆಲ್ಲರೂ ಹುಟ್ಟಾಕೊಂಡಿದ್ದಾರೆ ಅಂತಂದರು. ನನಗೆ ಆಶ್ಚರ್ಯ ಆಗಿದ್ದು ಏನಪ್ಪ ಅಂತಂದರೆ, ಪತ್ರಕರ್ತರಲ್ಲೂ ಸಹ ಪ್ರೆಸ್ ಕ್ಲಬ್ಗಳಿದಾವ ಅಂತೇಳಿ ನಾನು ಭಾಳ ಡೀಪಾಗಿ ಹೋಗಿರಲಿಲ್ಲ. ನನಗೆ ಇವತ್ತು ಅರ್ಥ ಆಯಿತು. ಬೆಂಗಳೂರು ಪ್ರೆಸ್ ಕ್ಲಬ್ ಬೇರೆ, ಕರ್ನಾಟಕ ಕೌನ್ಸಿಲ್ ಪ್ರೆಸ್ ಕ್ಲಬ್ ಬೇರೆ, ಕಾರ್ಯನಿರತ ಪತ್ರಕರ್ತರ ಮತ್ತೊಂದು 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 ಬಹಳಷ್ಟು ಸಂಘಟನೆಗಳಿರ್ಬೋದು. ಅರ್ಥ ಆಗ್ತಾ ಇಲ್ಲ ನಮಗೆ. ನಾವು ಪತ್ರಕರ್ತರು ಪ್ರಶ್ನಿಸುವಂತಹ ಹಕ್ಕನ್ನು ಪಡೆದಿದ್ದೇವೆ. ಇಡೀ ಸಂವಿಧಾನ ಭಾರತ ದೇಶದ 145 ಕೋಟಿ ಜನರನ್ನು ಅವರ ಹಿತವನ್ನು ಕಾಪಾಡೋದಕ್ಕೆ ನಾವು ಪತ್ರಕರ್ತರಾಗಿದ್ದೇವೆ. ನಾವು ಹಕ್ಕನ್ನು ಪಡೆದಿದ್ದೇವೆ, ನಾವು ಸ್ವತಂತ್ರವನ್ನು ಪಡೆದಿದ್ದೇವೆ. ನಾವು PM ಅನ್ನು ಪ್ರಶ್ನೆ ಮಾಡ್ಬೋದು, ನಾವು ಜವಾನನನ್ನು ಪ್ರಶ್ನೆ ಮಾಡ್ಬೋದು, ಆಡಳಿತ ವ್ಯವಸ್ಥೆಯನ್ನು ಅವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ಬೋದು, ತಪ್ಪು ದಾರಿಗೆ ಹೋಗ್ತಾ ಇರೋದನ್ನು ಪ್ರಶ್ನೆ ಮಾಡ್ಬೋದು. ಈ ಹಕ್ಕನ್ನು ನಮಗೆ ಕೊಟ್ಟಿರುವಂತಹ ಒಂದು ವರ ಅಂತ ನಾವು ತಿಳ್ಕೊಳ್ಬೇಕು. ಆ ವರ ಅಂತ ತಿಳ್ಕೊಂಡಾಗ ಮಾತ್ರ ಈ ದೇಶವನ್ನು ನಾವು ಸರಿದಾರಿಗೆ ತರುವಂಥದ್ದು. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾವು ಭಾಳಷ್ಟು ಕಡೆ ನಾವು ನೋಡ್ತಾ ಇರ್ತೀವಿ. ನಿನ್ನೆ ದಿವಸ ಒಂದು ಯೂಟ್ಯೂಬ್ ಯಾವುದೋ ಗುಡ್ ನ್ಯೂಸ್ ಯೂಟ್ಯೂಬ್ ಚಾನಲ್ ಅಂತ ಮೈಸೂರಿನ ವ್ಯಕ್ತಿ ಯಾರು ಒಂದು ಹೆಣ್ಣುಮಗಳಿಗೆ ಏನೋ ಬ್ಲ್ಯಾಕ್ ಮೇಲ್ ಮಾಡ್ದ ಅಂತೇಳಿ, ಒಬ್ಬರು ದಲಿತರಿಗೆ ಏನೋ ಬಳಸ್ದ ಅಂತ ಹೇಳ್ಬಿಟ್ಟು ಅವರ ಮೇಲೆ ದೂರುಗಳು ದಾಖಲಾಗ್ತಾ ಇರುವಂಥದ್ದು, ಹಣದ ಬೇಡಿಕೆ ಇಡುವಂಥದ್ದು ಯಾವ ಹಂತಕ್ಕೆ ಹೋಗ್ತಾ ಇದೆ ನೋಡಿ. ನಾವು ಪತ್ರಕರ್ತರು ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸ್ಕೊಂಡು ಹೋಗ್ಬಿಟ್ರೆ ನಮ್ಮ ದೇಶ ಸುಭಿಕ್ಷವಾಗಿರುತ್ತೆ. ಯಾವ ಭ್ರಷ್ಟ ಶಾಸಕಾಂಗ, ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆಯನ್ನು ಸರಿದಾರಿಗೆ ತರೋಕ್ಕೆ ನಾವು ಪತ್ರಕರ್ತರು ನಿಜಕ್ಕೂ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ದೇಶ ಸುಭಿಕ್ಷವಾಗಿರುತ್ತೆ. ಈ ಕೆಲಸ ನಾವೆಲ್ಲರೂ ಮಾಡಬೇಕಾಗಿರೋದು. ಶ್ರೀಧರ್ ಅವರು ಮತ್ತು ಅವರ ಸ್ನೇಹಿತರು ಫೋನ್ ಮಾಡಿದಾಗ ನನಗೆ ಅನಿಸಿದ್ದೇನಂತಂದರೆ, ಇವರಲ್ಲೂ ಸಹ ನೋಡಿ ಪ್ರಾಮಾಣಿಕತೆ ನಂಗೆ ಎದ್ದು ಕಾಣ್ತಾ ಇದೆ. ನಿಜಕ್ಕೂ ಬಹಳ ಖುಷಿ ಆಯಿತು. ಅವರ ಸ್ನೇಹಿತರು ಹೇಳ್ತಿದ್ರು, ಶ್ರೀಧರ್ ಅವರು 3 ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಂದಾಗ ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳ್ತೇನೆ ನಾನು. ಯಾಕೆಂದರೆ ಪ್ರಾಮಾಣಿಕ ಪತ್ರಕರ್ತರು ಇರುವುದರಿಂದಲೇ ಇನ್ನೂ ಈ ಪತ್ರಿಕೋದ್ಯಮಕ್ಕೆ ಜೀವ ಇದೆ, ಇನ್ನೂ ಈ ಪತ್ರಿಕೋದ್ಯಮಕ್ಕೆ ಜೀವ ಇದೆ, ಉಸಿರಾಡ್ತಾ ಇದೆ. ಒಂದಲ್ಲ ಒಂದು ದಿವಸ ನಾವು ಪತ್ರಕರ್ತರು ಎಲ್ಲವನ್ನು ತಿಳ್ಕೊಳ್ತೇವೆ. ನಾವು ಜೀವನ ಮಾಡೋದಕ್ಕೋಸ್ಕರವಾಗಿ ಪತ್ರಿಕೋದ್ಯಮಕ್ಕೆ ಬರ್ತಾ ಇಲ್ಲ, ಬರಬೇಕಾಗಿಲ್ಲ. ನಾವು ಪತ್ರಿಕೋದ್ಯಮದಲ್ಲಿ ಏನೇ ಕೆಲಸ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬುತ್ತೆ, ದೇವ್ರು ನಮ್ಗೆ ಕೊಟ್ಟಿರ್ತಾನೆ. ಆದರೆ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ, ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗಲ್ಲ. ಆ ಅವಕಾಶಗಳು ಒಬ್ಬ ಪತ್ರಕರ್ತರಿಗೆ ಸಿಗುತ್ತೆ, ಒಬ್ಬ ಪತ್ರಕರ್ತನಿಗೆ ಸಿಗುತ್ತೆ. ಅದನ್ನು ನಾವು ಸರಿದಾರಿಗೆ ಹೋಗುವಂತಹ ಕೆಲಸ ಮಾಡಬೇಕು. ಆ ಕೆಲಸವನ್ನು ಮಾಡೋಣ ಅಂತೇಳಿ ನಾವು ಪದೇ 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 ನಾನು ಯಾವುದೇ ಅಕ್ಷರ ಮೀಡಿಯಾದಲ್ಲಿ ಯಾರ ವಿರುದ್ಧವೂ ಏಕವಚನದಲ್ಲಿ ನಾನು ಮಾತಾಡೋದಿಲ್ಲ.
ಯಾರಿಗೂ ನಾನು ಕೆಟ್ಟ ಪದವನ್ನು ಬಳಸೋದಿಲ್ಲ. ನಾನು ಈ ವ್ಯವಸ್ಥೆಯಲ್ಲಿ ಹುಟ್ಟಿದ್ದೇನೆ, ಈ ಭಾರತ ದೇಶದಲ್ಲಿ ಹುಟ್ಟಿದ್ದೇನೆ. ಈ ಸಂವಿಧಾನ ಕೊಟ್ಟಿರುವಂಥ ಹಕ್ಕು, ಒಬ್ಬ ಭಾರತೀಯ ಪ್ರಜೆಯಾಗಿ, ಮುಖ್ಯವಾಗಿ ಭಾರತೀಯ ಪ್ರಜೆಯಾಗಿ, ಪತ್ರಕರ್ತನಾಗಿ ನನ್ನ ಜವಾಬ್ದಾರಿಯನ್ನು ನಾನು ಸರಿ ದಾರಿಗೆ ಹೋಗುವಂತಹ ಕಡೆಗೆ ನಾನು ಜನರನ್ನು ಪ್ರೇರೇಪಿಸ್ತೀನಿ. ಬನ್ನಿ, ಪ್ರಶ್ನೆ ಮಾಡಿ ಅಂತ ಹೇಳ್ತೀನಿ. ದಾರಿ ತಪ್ಪುತ್ತಿರುವಂತಹ ಪತ್ರಿಕೋದ್ಯಮ ಸರಿದಾರಿಗೆ ಬರಬೇಕು. ನಾನು ಪದೇ ಪದೇ ವಿಶ್ಲೇಷಣೆ ಮಾಡ್ತೀನಿ. ಏನಂತಂದರೆ, ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವ್ರನ್ನ ನಾನು ಪದೇ ಪದೇ ಉಲ್ಲೇಖ ಮಾಡ್ತೀನಿ. ಯಾಕೆಂದರೆ ಆ ಹೆಣ್ಣು ಮಗಳ ಧೈರ್ಯ, ಸಾಹಸ ನಿಜಕ್ಕೂ ಖುಷಿ ಆಗುತ್ತೆ. ಮೊನ್ನೆ ಗ್ಯಾರಂಟಿ ನ್ಯೂಸ್ ಚಾನಲ್ ಬಂದಾಗ ರಾಧಾ ಹಿರೇಗೌಡರು ಮತ್ತು ವಿದ್ಯಾ ಮಲ್ನಾಡ್ ಅವರನ್ನು ಸಹ ನಾನು ಉಲ್ಲೇಖ ಮಾಡಿ ಅವ್ರಿಗೂ ನಾನು ಶ್ಲಾಘನೆ ಮಾಡ್ತಾ ಇರ್ತೀನಿ. ಯಾಕೆ ಅಂತಂದರೆ ಬರಬೇಕು ಸರ್, ಸ್ಯಾಟಲೈಟ್ ಚಾನಲ್ಗಳು ಇವತ್ತು ಜನರನ್ನು ತಲುಪುತ್ತಾ ಇದೆ. ಜನರನ್ನು ತಲುಪುವಂತಹ ವಿಚಾರದಲ್ಲಿ ನಾವು ಸತ್ಯವಾದಂತಹ ವಿಚಾರಗಳನ್ನು ಹೇಳಬೇಕು, ಪ್ರಾಮಾಣಿಕವಾದಂತಹ ವಿಚಾರಗಳನ್ನು ಹೇಳಬೇಕು. ಇಲ್ಲಿ ರಾಜಕಾರಣಿಗಳು ಒಬ್ಬ ಪತ್ರಕರ್ತರನ್ನು ಪ್ರಶ್ನೆ ಮಾಡ್ತಾನೆ, ಒಬ್ಬ ಪತ್ರಕರ್ತರಿಗೆ ಛೇಡಿಸ್ತಾರೆ ಅಂತಂದಾಗ ಅಲ್ಲಿ ಯಾವ ಪತ್ರಕರ್ತ, ಯಾವ ವರದಿಗಾರ ಛೇಡಿಸ್ಕೊಳ್ತಿರ್ತಾನಲ್ಲ, ನಮಗೆ ಹೇಳ್ದಾಗೆ ಇರುತ್ತೆ. ನಮ್ಮ ಶ್ರೀಧರ್ ಅವರು ಒಂದು ಮಾತು ಹೇಳಿದ್ರು, ಅವರ ಸ್ನೇಹಿತರು ಒಂದು ಮಾತು ಹೇಳಿದ್ರು, ಪತ್ರಕರ್ತರು ಅಂತಂದರೆ ನೀವು ಸೇರ್ತೀರಿ ಅಂತೇಳಿ. ಖಂಡಿತವಾಗಲೂ ಪತ್ರಕರ್ತ AKSHARA MEDIA Raju ಮೌರ್ಯನೂ ಸಹ ಒಬ್ಬ ಪತ್ರಕರ್ತನೇ. ಒಬ್ಬ ಪತ್ರಕರ್ತನಿಗೆ ಯಾರಾದರೂ ಅವಹೇಳನವಾಗಿ ಮಾತನಾಡಿದ್ರೆ ಅದು ನನಗೂ ಅನ್ವಯಿಸುತ್ತೆ. ನಾವೆಲ್ಲರೂ ಸಹ ಪತ್ರಕರ್ತರು ಒಂದು ಕುಟುಂಬ ಇದ್ದಾಗೆ, ನಾವೆಲ್ಲರೂ ಅಣ್ಣ ತಮ್ಮಂದಿರಿದ್ದಾಗೆ, ನಾವೆಲ್ಲ ಮಾಡಬೇಕಾಗಿರೋಂಥ ಕೆಲಸ ಏನಪ್ಪ ಅಂದರೆ, ಅನ್ಯಾಯ ಆಗ್ತಾ ಇದೆ ಅಂದಾಗ ನಾವು ಎತ್ತಿ ತೋರಿಸುವಂಥ ಕೆಲಸ ಮಾಡೋಣ. ಈ ಅವ್ಯವಸ್ಥೆಯನ್ನು ಸರಿ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಕೊನೆಯ ಪಕ್ಷ ನಮ್ಮ ಪ್ರಯತ್ನವನ್ನು ನಾವು ಮಾಡೋಣ. ಈ ಸಂವಿಧಾನ ಕೊಟ್ಟಿರುವಂಥ ಮೂರು ಅಂಗಗಳು, ಸಂವಿಧಾನದ ಮೂರು ಅಂಗಗಳು, ಅದರಲ್ಲಿ ನಾಲ್ಕನೇ ಅಂಗ ಅಧಿಕೃತವಾಗಿಲ್ಲ ಅಂದ್ರೂ ನಾಲ್ಕನೇ ಅಂಗವಾಗಿ ಪತ್ರಿಕೋದ್ಯಮ ಇದೆ. ಆ ಪತ್ರಿಕೋದ್ಯಮದ ಮೂಲಕ ಈ ಭ್ರಷ್ಟ ವ್ಯವಸ್ಥೆಯನ್ನು ಸರಿದಾರಿಗೆ ತರುವಂತಹ ಕೆಲಸ ಮಾಡೋಣ. ನಾನು ಮತ್ತೊಮ್ಮೆ ಪ್ರೆಸ್ ಕ್ಲಬ್, ಬೆಂಗಳೂರು ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂಥ ಶ್ರೀಧರ್ ಅವರಿಗೆ ಮತ್ತೊಮ್ಮೆ ಅವರ ಮನಸ್ಸಿಗೆ ಬೇಜಾರಾಗಿದ್ದರೆ ಅವರ ಹೆಸರನ್ನು ನಾನು ಉಲ್ಲೇಖ ಮಾಡಿರಲಿಲ್ಲ. ನಾನು ಕರ್ನಾಟಕ ಪ್ರೆಸ್ ಕೌನ್ಸಿಲ್ ಕ್ಲಬ್ ಅದೇ ಇರಬೇಕು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಶಿವಕುಮಾರ್ ನಾಗರ ನವಿಲೆ ಅನ್ನೋರು ಗೊತ್ತಿಲ್ಲ. ಈ ಥರ ಎಷ್ಟು ಪ್ರೆಸ್ ಕ್ಲಬ್ಗಳಿದಾವೋ, ಎಷ್ಟು ಸಂಘಗಳಿದಾವೋ ಗೊತ್ತಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತಂದಾಗ ಬೇರೆ ಬೇರೆಯವರು ಈ ರೀತಿ ಟೀಕೆ ಮಾಡೋದು ಸಹಜ ಆಗುತ್ತೆ. ಖಂಡಿತವಾಗಲೂ ನಾವು ಪತ್ರಕರ್ತರು, ಒಬ್ಬ ಹೆಣ್ಣು ಮಗಳು ಅವ್ರ ಬಗ್ಗೆ ಟೀಕೆ ಮಾಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಆರೋಪಿಯನ್ನು ಬಂಧಿಸಲಾಗಿದೆ ಅಂತೇಳಿ ಪತ್ರಿಕೆಯಲ್ಲಿ ಬಂದಾಗ ಬಹಳ ಬೇಸರ ಆಗುತ್ತೆ. ಯಾಕಂದರೆ ಅದೇ ಕುಟುಂಬದಲ್ಲಿ ನಾವು ಇರುವಂಥದ್ದಲ್ಲ, ಬೇಸರ ಆಗುತ್ತೆ. ನಾವು ಸರಿದಾರಿಗೆ ಹೋಗಬೇಕು. ಆ ಕಾರಣಕ್ಕೋಸ್ಕರವಾಗಿ ನಾನು ಮಗದೊಮ್ಮೆ ಮತ್ತೊಮ್ಮೆ ಬೆಂಗಳೂರಿನ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ಶ್ರೀಧರ್ ಅಂತ ಅವ್ರು ಹೇಳಿದ್ರು, ಭಾಳ ಖುಷಿ ಆಯಿತು. ಅವರು ಮಾತನಾಡಿರುವಂತಹ ವಿಚಾರಗಳನ್ನು ನೋಡಿದಾಗ ಭಾಳ ಖುಷಿ ಆಯಿತು. ನಮ್ಮಲ್ಲೂ ಸಹ ಪ್ರಾಮಾಣಿಕತೆ, ಪ್ರಾಮಾಣಿಕರು ಇನ್ನೂ ಇದ್ದಾರೆ. ಶ್ರೀಧರ್ ಅಂತಹ ಪ್ರಾಮಾಣಿಕರು ಇನ್ನೂ ಇದ್ದಾರೆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಈ ಪತ್ರಿಕೋದ್ಯಮವನ್ನು ಒಳ್ಳೆಯ ದಿಕ್ಕಿನಲ್ಲಿ ಅವರು ಸಾಗಿಸಲಿ ಅಂತೇಳಿ ಈ ಮೂಲಕ ನಾನು ಅವರಲ್ಲಿ ಮಗದೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಿ, ಅವರು ಫೋನಲ್ಲಿ ಮಾತನಾಡಿ ತಿಳಿಸೋದಕ್ಕೆ ಧನ್ಯವಾದಗಳನ್ನು ಹೇಳಿ, ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು, ಯಾಕಂದರೆ ಅಲ್ಲಿ ತಪ್ಪು ಸಂದೇಶ ಹೋಗಿದೆ ಅಂತ ಗೊತ್ತಾದಾಗ ನಾನೊಬ್ಬ ಜವಾಬ್ದಾರಿಯುತವಾದಂತಹ ನಾಗರಿಕನಾಗಿ, ಜವಾಬ್ದಾರಿಯುತವಾದಂಥ ಪತ್ರಕರ್ತನಾಗಿ ಅವರು ಹೇಳಿದಾಗ ಕ್ಷಮೆ ಯಾಚಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾವುದೇ ತಪ್ಪಿಲ್ಲ. ದಯಮಾಡಿ ನಾನು ಎಲ್ಲ ಪತ್ರಕರ್ತರಿಗೂ ಕೇಳ್ಕೊಳ್ಳೋದೇನಂತಂದರೆ, ಪವಿತ್ರವಾದಂತಹ ಪತ್ರಿಕೋದ್ಯಮ ನಮಗೆಲ್ಲರಿಗೂ ಇದೊಂದು ವರ ಅಂತ ನಮಗೆ ಕೊಟ್ಟಿರುವಂಥದ್ದು. ಈ ವರವನ್ನು ನಾವು ಒಳ್ಳೆಯದಕ್ಕೆ ಬಳಸ್ಕೊಳ್ಳೋಣಂತೆ. ಎಲ್ಲರಿಗೂ ಪ್ರಶ್ನಿಸುವಂತಹ ಹಕ್ಕು ಎಲ್ಲರಿಗೂ ಸಿಗೋದಿಲ್ಲ, ಎಲ್ಲರಿಗೂ ಕೊಡೋದಿಲ್ಲ. ಕೊಟ್ಟಿರುವಂಥದ್ದನ್ನು ನಾವು ಬಳಸ್ಕೊಳ್ಳೋಣ, ಸರಿದಾರಿಗೆ ಹೋಗೋಣ, ಅನ್ಯಾಯವನ್ನು ಪ್ರಶ್ನೆ ಮಾಡೋಣ, ಜನರ ತೆರಿಗೆ ಹಣವನ್ನು ಏನೋ ಖರ್ಚು ಮಾಡ್ತಾ ಇರೋದನ್ನು ಪ್ರಶ್ನೆ ಮಾಡೋಣ, ಜನರಿಗೆ ಧ್ವನಿಯಾಗಿ ನಿಂತ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.